ನೀವು ಕೇದಾರನಾಥ್ ದೇವಾಲಯಕ್ಕೆ ಹೋಗ್ಬೇಕಂದ್ಕೊಂಡಿದ್ರೆ ಕರ್ನಾಟಕದಿಂದ ಕೇದಾರನಾಥ್ ದೇವಾಲಯದ ಹತ್ತಿರದಲ್ಲಿರುವ ಒಂದು ರೈಲ್ವೆ ಸ್ಟೇಷನ್ಗೆ ಡೈರೆಕ್ಟ್ ಟ್ರೈನ್ ಕೂಡ ಇದೆ. ಅದ್ರ ಬಗ್ಗೆನೇ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಕೇದಾರನಾಥ್ಗೆ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕರ್ನಾಟಕದ ಪ್ರಮುಖ ನಗರಗಳಿಂದ ಕೇದಾರನಾಥ್ಗೆ ಹೇಗೆ ಹೋಗ್ಬೇಕನ್ನೋದ್ರ ಬಗ್ಗೆ ಕೂಡ ನಾವು ವಿಡಿಯೋಗಳನ್ನ ಮಾಡಲಿದ್ದೇವೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕೇದಾರನಾಥ್ ದೇವಾಲಯ ಇರೋದು ಉತ್ತರಾಖಂಡ್ ರಾಜ್ಯದಲ್ಲಿ, ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾಗಿದೆ ಇದು. ಕೇದಾರನಾಥ್, ಬದ್ರಿನಾಥ್, ಗಂಗೋತ್ರಿ, ಯಮುನೋತ್ರಿ ಇದು ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು. ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು ವರ್ಷದಲ್ಲಿ 6 ತಿಂಗಳುಗಳ ಕಾಲ ಮಾತ್ರ ಬಾಗಿಲು ತೆರೆದಿರ್ತದೆ. 6 ತಿಂಗಳು ಬಾಗಿಲು ಮುಚ್ಚಲಾಗ್ತದೆ. ಇದೇ ಮೇ 10ರಂದು ಕೇದಾರನಾಥ್ ದೇವಾಲಯದ ಬಾಗಿಲನ್ನು ತೆರೆಯಲಾಗ್ತದೆ ಈ ವರ್ಷ. ಬದ್ರಿನಾಥನ ಮೇ 12ರಂದು, ಗಂಗೋತ್ರಿ ಮತ್ತು ಯಮುನೋತ್ರಿನ ಮೇ 10ರಂದು ತೆರೆಯಲಾಗ್ತದೆ ಅಂತ ಅದರ ಅಧಿಕೃತ ಮಾಹಿತಿ ಇನ್ನೂ ಬಂದಿಲ್ಲ. ಕೇದಾರನಾಥ್ ದೇವಾಲಯವನ್ನ ಮೇ 10ರಂದು ತೆರೆಯಲಾಗ್ತಾ ಇದೆ. ಇನ್ನು ಅಲ್ಲಿಗೆ ಹೋಗ್ಲಿಕ್ಕೆ ಹತ್ತಿರದ railway station Haridwar railway station ಮತ್ತೆ ರಿಷಿಕೇಶ್ ರೈಲ್ವೆ ಸ್ಟೇಷನ್ ಹತ್ತಿರದ ರೈಲ್ವೆ ಸ್ಟೇಷನ್ ಆಗಿದೆ. ಇಲ್ಲಿಗೆ ನಿಮಗೆ ಮಂಗಳೂರು ಮತ್ತು ಉಡುಪಿ ಕಡೆಯಿಂದ ನಿಮಗೆ ಡೈರೆಕ್ಟ್ ಟ್ರೈನ್ ಕೂಡ ಇದೆ. ಅದ್ರ ಬಗ್ಗೆ ನಾವು ಮುಂದೆ ಹೇಳ್ತೇವೆ. ಈಗ ನಾವು ಮೊದಲಿಗೆ ಕೇದಾರನಾಥ್ಗೆ ನಾವು ಹೇಗೆ ತಲುಪಬಹುದು ಕರ್ನಾಟಕದಿಂದ ಅಂತ ನೋಡೋಣ. ಮೊದಲಿಗೆ ನಾವೀಗ ಡೈರೆಕ್ಟ್ ಟ್ರೈನ್ ಇಲ್ಲ ಅಂದ್ರೆ ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ನಾವು ಮೊದಲಿಗೆ ನೋಡೋಣ. ಆಮೇಲೆ ನಾವು ಡೈರೆಕ್ಟ್ ಟ್ರೈನ್ ಬಗ್ಗೆ ಮಾಹಿತಿ ನೀಡ್ತೇವೆ. ಡೈರೆಕ್ಟ್ ಟ್ರೈನ್ ಇಲ್ಲ ಅಂದ್ರೆ ಕರ್ನಾಟಕದಿಂದ ಮೊದಲಿಗೆ ನೀವು ದೆಹಲಿಗೆ ಟ್ರೈನ್ ಮೂಲಕ ಹೋಗಬೇಕು. 1,000, 1,500, 1,000 ರೂಪಾಯಿ ಒಳಗಡೆ ನೀವು ಹೋಗ್ಬೋದು ಸ್ಲೀಪರ್ ಕೋಚ್ ಅಲ್ಲಾದ್ರೆ. ಸ್ಲೀಪರ್ ಕೋಚ್ ಟಿಕೆಟ್ 1,000 ರೂಪಾಯಿ ಒಳಗಡೆ ಇರ್ತದೆ. ನೀವು ಈ ರೀತಿಯಲ್ಲಿ ಕರ್ನಾಟಕದಿಂದ ದೆಹಲಿಗೆ ಟ್ರೈನ್ ಮೂಲಕ ಹೋಗಬೇಕು. ದೆಹಲಿಯಿಂದ ಹರಿದ್ವಾರಕ್ಕೆ ಟ್ರೈನ್ ಮೂಲಕ ಹೋಗಬೇಕು. ಇಲ್ಲಿ ನೀವು ಸ್ಲೀಪರ್ ಕೋಚ್ ಅಲ್ಲಿ ಹೋಗ್ತೀರಾ ಅಂದ್ರೂ ಕೂಡ 200 ರೂಪಾಯಿ ಒಳಗಡೆ ಆಗ್ತದೆ. ಇನ್ನು ದೆಹಲಿಯಿಂದ ಹರಿದ್ವಾರಕ್ಕೆ ರೈಲಿನ ಮೂಲಕ ಹೋದ್ಮೇಲೆ ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ನೀವು ಬಸ್ ಮೂಲಕ ಹೋಗಬೇಕು. ಸೋನ್ಪ್ರಯಾಗ್ಗೆ ಬಸ್ ಮೂಲಕ ಹೋಗ್ಲಿಕ್ಕೆ 1,000 ರೂಪಾಯಿವರೆಗೆ ಬೇಕಾಗ್ತದೆ. ಸೋನ್ಪ್ರಯಾಗ್ನ ತಲುಪಿದ ಮೇಲೆ ಅಲ್ಲಿಂದ ನೀವು ನೆಕ್ಸ್ಟ್ ಗೌರಿಕುಂಡ್ಗೆ ಹೋಗಬೇಕು. ಗೌರಿಕುಂಡಿಂದ ಟ್ರೆಕ್ಕಿಂಗ್ ಪ್ರಾರಂಭ ಆಗೋದು. ಸೋನ್ಪ್ರಯಾಗಿಂದ ಗೌರಿಕುಂಡ್ಗೆ ಹೋಗ್ಲಿಕ್ಕೆ ಶೇರಿಂಗ್ ಜೀಪ್ ಇರ್ತದೆ, ಅದ್ರ ಮೂಲಕ ಹೋಗ್ಬೋದು. ಗೌರಿಕುಂಡಿಂದನೇ ಕೇದಾರನಾಥ್ ಟ್ರೆಕ್ಕಿಂಗ್ ಪ್ರಾರಂಭ ಆಗ್ತದೆ. ಅಲ್ಲಿಂದ ನೀವು ಟ್ರೆಕ್ಕಿಂಗ್ ಮೂಲಕ ಹೋಗಿ ಕೇದಾರನಾಥ್ ದೇವಾಲಯವನ್ನು ತಲುಪಬಹುದಾಗಿದೆ. ಈ ರೀತಿಯಲ್ಲಿ ನೀವು ಕೇದಾರನಾಥ್ನ ತಲುಪಬಹುದು. ನಿಮಗೆ ನೇರವಾಗಿ ಹರಿದ್ವಾರಕ್ಕೆ ಟ್ರೈನ್ ಇಲ್ಲ ಅಂದ್ರೆ ನೀವು ದೆಹಲಿಗೆ ಹೋಗಿ ಹೋಗ್ಬೇಕಾಗ್ತದೆ. ಇಲ್ಲಾಂದ್ರೆ ನೀವು ಡೈರೆಕ್ಟ್ ಹರಿದ್ವಾರಕ್ಕೆ ಅಥವಾ ರಿಷಿಕೇಶಿಗೆ ನೀವು ರೈಲಿನ ಮೂಲಕ ಹೋಗ್ಬೋದು. ಈಗ ನಾವು ಮಂಗಳೂರಿಂದ ಹರಿದ್ವಾರಕ್ಕೆ ಮತ್ತು ರಿಷಿಕೇಶಿಗಿರುವ ರೈಲಿನ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮಂಗಳೂರಿಂದ ಪ್ರತಿ ಶುಕ್ರವಾರ ಒಂದು ಟ್ರೈನ್ ಇದೆ. ಆ ಟ್ರೈನು ಮಂಗಳೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ ಇಂದ ರಾತ್ರಿ 8:10 ಹೊರಟು ಶುಕ್ರವಾರ ಹೊರಟು ಆದಿತ್ಯವಾರ ಮಧ್ಯಾಹ್ನ 12:25 ಹೋಗಿ ನೀವು ಹರಿದ್ವಾರ ಜಂಕ್ಷನ್ ಹೋಗಿ ತಲುಪ್ತೀರಾ. ಶುಕ್ರವಾರ ಹೊರಟು ನೀವು ಆದಿತ್ಯವಾರ ಹೋಗಿ ನೀವು ತಲುಪ್ತೀರಾ. ಒಟ್ಟು 40 ಗಂಟೆ 15 ನಿಮಿಷ ಜರ್ನಿ ಇದೆ. ಈ ಟ್ರೈನು ಮಂಗಳೂರು ಆದ್ಮೇಲೆ ಉಡುಪಿಯಾಗಿ ಹೋಗ್ತದೆ. ಉಡುಪಿ, ಮಡ್ಗಾಂವ್ ಸ್ಟೇಷನ್ಗಳಾಗಿ ಹೋಗ್ತದೆ. ಇಲ್ಲಿ ನಾವು ಕೊಟ್ಟಿದ್ದೇವೆ ಯಾವ ರೈಲ್ವೆ ಸ್ಟೇಷನ್ಗಳಾಗಿ ಹೋಗ್ತದಂತ. ಉಡುಪಿಗೆ ಬರುವಾಗ ರಾತ್ರಿ 9:38 ಆಗಿರ್ತದೆ. 8:10ಕ್ಕೆ ಮಂಗಳೂರು ಜಂಕ್ಷನ್ ಇಂದ ಹೊರಟು 9:38ಕ್ಕೆ ಉಡುಪಿ ಜಂಕ್ಷನ್ ಉಡುಪಿ ರೈಲ್ವೆ ಸ್ಟೇಷನ್ಗೆ ಬರ್ತದೆ. ಈ ರೀತಿಯಲ್ಲಿ ನೀವು ಮಂಗಳೂರು ಉಡುಪಿಗೆ ಬಂದು ಈ ರೈಲಿನ ಮೂಲಕ ಹೋಗಬಹುದಾಗಿದೆ. ಈ ರೈಲು ಮುಂದೆ ದೆಹಲಿ ಇದು ಹರಿದ್ವಾರಕ್ಕೆ ಹೋಗ್ತದೆ. ನೀವು ಇದೇ ರೈಲಿನ ಮೂಲಕ ಹೋಗಬೇಕಂತಿದ್ರೆ ನೀವು ಮಂಗಳೂರು ಅಥವಾ ಉಡುಪಿ ಅಥವಾ ಮಡ್ಗಾವಿಗೆ ಬಂದು ನೀವು ಈ ರೈಲಿನ ಮೂಲಕ ಹೋಗಬಹುದಾಗಿದೆ. ಈ ರೈಲಿನ ಟಿಕೆಟ್ ಪ್ರೈಸ್ ಬಗ್ಗೆ ನೋಡೋದಾದ್ರೆ, ಸ್ಲೀಪರ್ ಕೋಚ್ ಆದ್ರೆ 930 ರೂಪಾಯಿ ಆಗ್ತದೆ. Third AC economic class ಆದ್ರೆ 2305 ಆಗ್ತದೆ. ಅದೇ ಥರ್ಡ್ AC ಆದ್ರೆ 2400 ರೂಪಾಯಿ ಆಗ್ತದೆ. ಇನ್ನು ಸೆಕೆಂಡ್ AC ಆದ್ರೆ 3500 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ಪ್ರೈಸ್ ಇರಲಿದೆ. 930 ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಈ ರೈಲಿನ ಮೂಲಕ ಕೂಡ ನೀವು ಹರಿದ್ವಾರ, ರಿಷಿಕೇಶಿಗೆ ಹೋಗಬಹುದಾಗಿದೆ. ಮಂಗಳೂರಿಂದ ನೀವು ಹರಿದ್ವಾರಕ್ಕೆ ರೈಲಿನ ಮೂಲಕ ಹೋಗಿ, ಹರಿದ್ವಾರದಿಂದ ನೀವು ಸೋನ್ಪ್ರಯಾಗ್ಗೆ ಬಸ್ ಮೂಲಕ ಹೋಗಬೇಕು. ಸೋನ್ಪ್ರಯಾಗಿಂದ ಗೌರಿಕುಂಡ್ಗೆ ನಿಮಗೆ ಶೇರಿಂಗ್ ಜೀಪ್ ಇರ್ತದೆ. ಗೌರಿಕುಂಡಿಂದನೇ ಟ್ರೆಕ್ಕಿಂಗ್ ಪ್ರಾರಂಭ ಆಗ್ತದೆ. ಈ ರೀತಿ ನೀವು ಕರ್ನಾಟಕದಿಂದ ಹರಿದ್ವಾರಕ್ಕೆ ರೈಲಿನ ಮೂಲಕ ಹೋಗಿ, ಹರಿದ್ವಾರದಿಂದ ಸೋನ್ಪ್ರಯಾಗ್ಗೆ ಹೋಗಿ, ಸೋನ್ಪ್ರಯಾಗಿಂದ ಗೌರಿಕುಂಡಿಗೆ ಹೋಗಿ, ಗೌರಿಕುಂಡಿಂದ ನೀವು ಟ್ರೆಕ್ಕಿಂಗ್ನ ಪ್ರಾರಂಭ ಮಾಡಬೇಕಾಗ್ತದೆ. ಈ ರೀತಿಯಲ್ಲಿ ನೀವು ಹೋಗಿ ತಲುಪಬಹುದಾಗಿದೆ. ಈ ರೈಲಿನ ಮೂಲಕ ಹೋಗ್ಲಿಕ್ಕೆ ನಿಮಗೆ ಡೀಟೇಲ್ ಟೂರ್ ಪ್ಲಾನ್ ಬೇಕಂತಿದ್ರೆ ಕಮೆಂಟ್ ಬಾಕ್ಸ್ನ ತಿಳಿಸಿ, ನಾವು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.